ನಮ್ಮೆಲ್ಲ ಅಧಿಕಾರಿಗಳು, ಸಿಬ್ಬಂದಿ ಮತ್ತು ತಾವೆಲ್ಲರೂ ಕೂಡಿ ನಮ್ಗೆ ಮೂವರು CLI ಮುಖ್ಯ ಜೀವ ವಿಮಾ ಸಲಹೆಗಾರರಿಗೆ ಸತ್ಕರಿಸಿ ನಮ್ಗೆ ಒಂದೇನು ಗೌರವಿಸಿದ್ರಿ, ನಾವು ಕೃತಾರ್ಥರಾಗಿದ್ವಿ. ಯಾಕಂದ್ರೆ ಬೇರೆ ಕೆಲಸದೊಳಗೆ ಇದಕ್ಕಿಂತಲೂ ಹೆಚ್ಚು ಇನ್ಕಮ್ ಗಳಿಸುವಂಥ ಸಾಕಷ್ಟು ದಂಧೆಗಳು, ಉದ್ಯೋಗಗಳು ಇದ್ದರೂ ಕೂಡ ಈ ಒಂದು ತೃಪ್ತ ಭಾವ ಕೊಡ್ತಕ್ಕಂಥ ಉದ್ಯೋಗ ಭಾಳ ಕಡಿಮೆ. ಇದು ನಾವು ಏನೇನೋ ಕನಸುಗಳು ಹೋದ್ರೆ ಮನುಷ್ಯಾಗ ಮನ್ನಣೆಯ ದಾಹ ಅಂತ ಸರ್ವಜ್ಞ ಒಂದು ವಚನದಾಗ ಹೇಳ್ತಾನೆ. ಅನ್ನ ದಾಹದಕ್ಕಿಂತ ಚಿನ್ನ ದಾಹ ಹೆಚ್ಚು, ಚಿನ್ನ ದಾಹಕ್ಕಿಂತ ಮನ್ನಣೆಯ ದಾಹ ಹೆಚ್ಚು ಅಂತ. ಮನ್ನಣೆ ಇದು ಈ ಪುರಸ್ಕಾರ, ಒಂದು ಸತ್ಕಾರ, ಒಂದು ತೃಪ್ತಿ ಕೊಡ್ತಕ್ಕಂಥ ಒಂದೇನು ಸನ್ನಿವೇಶ ಇರ್ತೈತಿ. ಇದು ಭಾಳ ಮನುಷ್ಯನಿಗೆ ಆಯುಷ್ಯನ್ನು ಹೆಚ್ಚು ಮಾಡ್ತಕ್ಕಂಥ ಒಂದು ಇದಿರ್ತೈತಿ. ನಮಗೆ ಈ ಸಂದರ್ಭ ಒದಗಿಸಿಕೊಟ್ಟದಕ್ಕೆ ನಮ್ಮ ಮಾತೃ ಸಂಸ್ಥೆ LICಗೆ ಮತ್ತು ತಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞಪೂರ್ವಕವಾಗಿ ವಂದಿಸಿ ನಮ್ಮೆಲ್ಲರ ಸಹೋದರ ಪರವಾಗಿ ಇದು ಭಾಳ ಅವಕಾಶಗಳನ್ನು ಮಾತೃ ಸಂಸ್ಥೆ LIC ನಮಗೆ ಕೊಟ್ಟೈತಿ. ಇದನ್ನು ಬಳಸ್ಕೊಂಡು ಸಾಕಷ್ಟು ಜನ ಬೆಳೆದಾರು. ನಾವು ನಮ್ಮ ಈ LIC ಬರೋಕ್ಕಿಂತಲೂ ಮುಂಚೆ ನಾವೇನಾಗಿದ್ದು, ಈಗ ಏನಾಗಿದ್ದೀವಿ ನೋಡಿದ್ರೆ ನಾವು ಅಜಗಜಾಂತರ ಬೆಳೆದಿದ್ವಿ. ಇನ್ನೂ ಬೆಳಿಬೇಕಾಗಿತ್ತು, ಬೆಳಿಬೇಕು, ಇನ್ನೂ ಬೆಳೆಯೋಣ. ಮತ್ತು ನೀವು ಎಲ್ಲರಿಗೂ ಬೆಳೆಯೋಕೆ ದೊಡ್ಡ ಅವಕಾಶ ಐತಿ. ಎಲ್ಲರೂ ಏನೋ ನಮ್ಮ ಏನೋ ಯಾವುದೋ ಒಂದು ಸಂಬಂಧ ಇದ್ದಾಗ ಮಾತ್ರ ಅವು ಋಣಾನುಬಂಧ ಅಂತಾರಲ್ಲ, ಹಂಗೆ ಈ ನಾವು LIC ಬರ್ಬೇಕಾದ್ರೂ ಒಂದೇನೋ ಋಣಾನುಬಂಧ, ಒಳ್ಳೆಯ ಕೆಲಸ ಹಿಂದೆ ಏನಾರ ನಮ್ಮ ತಂದೆ ತಾಯಿದು ಅಥವಾ ನಮ್ಮದು ಏನೇ ಪುನರ್ಜನ್ಮದ ಪುಣ್ಯ ಸಲುವಾಗಿ ಇಂಥ ದೊಡ್ಡ ಸಂಸ್ಥೆ ಒಳಗೆ, ಚಲೋ ಸಂಸ್ಥೆ ಒಳಗೆ ಹೆಸರು ಕೆಡಿಸ್ಕೊಳ್ಳಾರ್ದ ಮಾಡ್ತಕ್ಕಂಥ ಉದ್ಯೋಗ, ಪರೋಪಕಾರ, ನಮ್ಮ ಜನಸೇವೆ ಜೊತೆನೆ ನಮ್ಮ ಆರ್ಥಿಕ ಸಬಲತೆಯನ್ನು ಮಾಡ್ಕೊಳ್ತಕ್ಕಂಥ ಒಂದು ಉದ್ಯೋಗ, ಒಳ್ಳೆಯ ಉದ್ಯೋಗ ನಾವು ತೊಡಕೊಂಡಿವಿ. ನೀವೆಲ್ಲರೂ ಇದಕ್ಕೆ ಬಂದಿರಿ. ನಮ್ದೆಲ್ಲರದು ಸೌಭಾಗ್ಯನ ಈ ಸಂಸ್ಥೆಯೊಳಗೆ ನಾವು ಕೆಲಸ ಮಾಡ್ತಕ್ಕಂಥವ್ರದ್ದು. ಇದಕ್ಕೆ ಈ ತಾವು ಏನು ನಂದಿರ್ಬೋದು ಅಥವಾ ನಮ್ಮ ಸಿದ್ಲಿಂಗಪ್ಪ ಇವ್ರದ್ದು ಇರ್ಬೋದು, ಕುಮಾರ್ ಅವರ ನೇತೃತ್ವದವರು ಈಗ ಟೀಮ್ ತಯಾರಾಕೈತಿ. ಇವೆಲ್ಲ ಏನು ಇವರು ಪ್ರತಿನಿಧಿ ಬಾಂಧವ್ರು ಏನು ಅದಿರಿ, ನೀವೆಲ್ಲರಿಗೂ ನಾವು ನಮಗೆ ಸಾಧ್ಯ ಆದಷ್ಟು ಮಟ್ಟಿಗೆ ನಮಗೆ ತಿಳಿದದ್ದನ್ನು ಅಥವಾ ಯಾವುದೇ ಒಳಗೆ ಇದು ಇರಲಾರ್ದನ ನಿರ್ಮಲ ಮನಸ್ಸಿನಿಂದ, ನಿಷ್ಕಪಟ ಮನಸ್ಸಿನಿಂದ ನಿಮಗೆ ನಾವು ನಮ್ಮಲ್ಲಿ ಕೊಟ್ಟಿರ್ತಕ್ಕಂಥ, ನಮ್ಮಲ್ಲಿ ಸಿಕ್ಕಂಥ ವಿದ್ಯೆಯನ್ನು, ನಮಗೆ ತಿಳಿದಿರ್ತಕ್ಕಂಥ ನಾಲ್ಕು ಜ್ಞಾನ ನಿಮ್ಮ ಮನಸ್ಸನ್ನು ತಿಳಿಸಿ ನೀವು ಈ ಸಂಸ್ಥೆಯನ್ನು ಬೆಳೆಸೋದು, ನೀವು ಅದರೊಟ್ಟಿಗೆ ಬೆಳೆಯೋದಕ್ಕೆ ಏನು ಸಾಧ್ಯತೆಯೋ ಅವಕಾಶ ಕೊಟ್ಟಂಥ ಸಂಸ್ಥೆಗೆ ಕೃತಜ್ಞರಾಗಿರೋಣ ಅಂತಕ್ಕಂಥ ಎರಡು ಮಾತನ್ನು ಹೇಳಿ ನಮ್ಮನ್ನು ಗೌರವಿಸಿದ್ದಕ್ಕೆ ಸಂಸ್ಥೆಗೂ ಮತ್ತು ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನನ್ನ ಟೀಮ್ನಲ್ಲಿ ಸುಮಾರು 50-55 ಜನ ರಿಕ್ರೂಟ್ಮೆಂಟ್ ಆಗಿದ್ದರು. ಇವತ್ತಿಗೆ 25ಕ್ಕಿಂತಲೂ ಹೆಚ್ಚು 25 ತನಕ ಆ್ಯಕ್ಟಿವ್ ಅದಾರ. ಅದರಲ್ಲಿ ಒಂದು 17-18 ಜನ ಅಂತೂ ಕೆಲಸ ಮಾಡ್ತಿರ್ತಾರೆ. ಎಲ್ಲರಿಗೂ ಕೂಡ ಒಂದೊಂದು ಪಾಲಿಸಿ ಕೊಟ್ಟವರು ಕೂಡ ನನ್ನ ಟೀಮಿನ ಆಸ್ತಿನವರು. ಇನ್ನೂ ಹೆಚ್ಚಿನ ಮುತುವರ್ಜಿ ವಹಿಸ್ರಿ. ನನ್ನಿಂದ ಏನಾದರೂ ನಿರೀಕ್ಷೆ ಇದ್ರೆ ಅದನ್ನು ಕೂಲಂಕುಷವಾಗಿ ಮಾತಾಡ್ರಿ ಅಂತೇಳಿ ನನ್ನ ಸೂಪರ್ವೈಸ್ ಏಜೆಂಟ್ರಿಗೂ ಕೂಡ, ಮತ್ತು ಬರೀ ನನ್ನ ಸೂಪರ್ವೈಸ್ ಏಜೆಂಟ್ ಅಷ್ಟೇ ಅಲ್ಲ, ಯಾರ ಇದ್ರೂ ನಮಗೆ ತಿಳಿದಷ್ಟು ನಾವು ಹೇಳಕ್ಕೆ ತಯಾರಿದ್ದೀವಿ. ದಯವಿಟ್ಟು ನಮ್ಮನ್ನು ಕೇಳೋದು ತಪ್ಪು. ಯಾಕಂದರೆ ನಾವು ಇನ್ಶೂರೆನ್ಸ್ ಫೀಲ್ಡ್ನೊಳಗೆ LIC ಅನ್ನ ಉಂಡು ಬೆಳೆಯಾಕತ್ತೀವಿ ಅಂದ್ರೆ LIC ವಿಷಯವಾಗಿ ಯಾರೇ ಕೇಳಿದ್ರು ನಮ್ಮವ್ರು ಬೇರೆ ಡೆವಲಪ್ಮೆಂಟ್ ಆಫೀಸರ್ ಏಜೆಂಟ್ರು ಇರ್ಬೋದು, ನಮ್ಮ ಬೇರೆ CLI ಏಜೆಂಟ್ರು ಇರ್ಬೋದು, ನಮ್ಮನ್ನ ಕೇಳಿದ್ರೆ ನಮ್ಗೆ ಗೊತ್ತಿದ್ದದ್ದು ನಾವು ಸ್ವಲ್ಪ ಹೇಳಿದ್ರೆ ಏನು ನಮಗೇನದ ಲಾಸ್ ಆಗೋದಿಲ್ಲ. ನಮ್ಮನ್ನ ಯಾವುದೋ ಮುಲಾಜಿರ್ಲಾರ್ದು ದಯವಿಟ್ಟು ನಮ್ಮನ್ನ ಕೇಳ್ರಿ. ನಾವೇನಾದ್ರು ತಪ್ಪು ತಿಳ್ಕೊಂಡ್ರೆ ಎಲ್ಲರಿಗೂ ಸಮಭಾವದಿಂದ ನಮ್ಗೆ ಎಷ್ಟು ತಿಳಿತೈತೋ ಅಷ್ಟನ್ನು ನಮ್ಮ ಪ್ರತಿನಿಧಿಗಳಿಗೆ ಏನು ಹೇಳ್ತಿರ್ತೀವಿ ಅದೇ ಪ್ರಾಮಾಣಿಕ ರೀತಿಯೊಳಗೆ ತಮಗೂ ಹೇಳಿಕ್ಕೆ ನಾವು ಬದ್ಧರಿದ್ದೀವಿ ಅಂತಕ್ಕಂಥದ್ದನ್ನು ಹೇಳಿ, ಇನ್ಶೂರೆನ್ಸ್ ಕ್ಷೇತ್ರದೊಳಗೆ ಒಂದು ಒಳ್ಳೆ ಪರೋಪಕಾರ ಮಾಡ್ತಕ್ಕಂಥ ಕ್ಷೇತ್ರ ಇದು. ಇಲ್ಲಿ ನಾವೆಲ್ಲರೂ ಕೂಡೀವಿ, ಇದನ್ನು ಬೆಳೆಸೋನು, ನಾವು ಬೆಳೆಯೋಣ ಅಂತಕ್ಕಂಥ ಮಾತನ್ನು ಹೇಳಿ ನಮಸ್ಕಾರ.